ಅದರ ಜೊತೆಗೆ ಇವತ್ತಿಗೆ ನಮ್ಮ ಜಿಲ್ಲೆಯ ಆರಕ್ಷಕ ವರ್ಗ ಆಗಿರ್ಬೋದು, ಅದರ ಜೊತೆಗೆ ನಮ್ಮ Mangaluru ಮಹಾನಗರ ಪಾಲಿಕೆ ಆಗಿರ್ಬೋದು, ಇವರೆಲ್ಲರೂ ಕೂಡ ದೊಡ್ಡ ಮಟ್ಟಿನ ಸಹಕಾರವನ್ನು ಈ ಕಾರ್ಯಕ್ರಮಕ್ಕೆ ನೀಡಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ಬಹುಶಃ ಈ ವೇದಿಕೆಯಲ್ಲಿ ಇದೀಗಾಗಲೇ ಸ್ವಲ್ಪ ಸಮಯದ ಹಿಂದೆ ನಮ್ಮ ಹೆಮ್ಮೆಯ ಕಮಿಷನರ್ ಸರ್ ಈ ವೇದಿಕೆಗೆ ಆಗಮಿಸಿದ್ರು. ನಮ್ಮ ಕಲೆಯನ್ನ ಅವರು ಕೂಡ ಆಸ್ವಾದಿಸಿದ್ರು. ಅದ್ರ ಜೊತೆಗೆ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ದರ್ಶನ್ ಸರ್ ಈ ವೇದಿಕೆಯಲ್ಲಿ ನಮ್ಮ ಜೊತೆ ಆಗ್ತಾ ಇದ್ದಾರೆ. ಬಹಳ ಹೆಮ್ಮೆಯ ವಿಚಾರ, ನಮ್ಮ ಅಧಿಕಾರಿಗಳು ಕೂಡ ನಮ್ಮ ಕಲೆಗೆ ಆದ್ಯತೆಯನ್ನ ಕೊಟ್ಟು, ಮನ್ನಣೆಯನ್ನ ಕೊಟ್ಟು ಅದನ್ನ ಬೆಳೆಸುವಂತಹ, ಪ್ರೇರೇಪಿಸುವಂತಹ ಶಕ್ತಿಯಾಗಿದ್ದಾರೆ. ಹಾಗಾಗಿ ಬಹಳ ಹೆಮ್ಮೆಯಿಂದ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ನಮ್ಮ ಜಿಲ್ಲಾಧಿಕಾರಿಗಳನ್ನು ಮತ್ತೊಮ್ಮೆ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇವೆ. ಪ್ರತಿ ಹುಲಿ ತಂಡಕ್ಕೆ ಅವರಿಗೆ ಗೌರವದ ಫಲಕದ ಜೊತೆಗೆ ಪ್ರೋತ್ಸಾಹಕರ ಧನವನ್ನ ಕೂಡ ನಾವು ಈ ಸ್ಪರ್ಧೆಯಲ್ಲಿ ನೀಡುತ್ತಾ ಇದ್ದೇವೆ. ಬೆಳಗಿನಿಂದ ಆರಂಭವಾದಂತಹ ಕಾರ್ಯಕ್ರಮದಲ್ಲಿ ಈ ಜಿಲ್ಲೆಯ ಹೆಸರಂತ ಅಧಿಕಾರಿಗಳು, ಉದ್ಯಮಿಗಳು, ಸಿನಿ ತಾರೆಯರು ಎಲ್ಲರೂ ಸೇರುವಂತಹ ದೊಡ್ಡ ವೇದಿಕೆ. ಒಂದು ಖಾಲಿ ರಂಗು ಪಾರ್ದಿನ ಪಿಲಿಕಿಲೆಗೆ ಮಾತ್ರ, ಕುಡ್ಲದ ಪ್ರತಿ ಪಿಲಿಲೆ ಈ ವೇದಿಕೆಗೆ ಬತ್ತುಬೋಡು. ಅಂಚಾದೆ ನಾವಾಗಲೇ ಕಮಿಷನರ್ ಸಾಹೇಬರು ಹುಲಿಗಳ ಜೊತೆಗೊಂದು ಸಿಂಹ ಅಂತ ಹೇಳಿದ್ವಿ. ನಮ್ಮ ಜಿಲ್ಲಾಧಿಕಾರಿಗಳು ಕೂಡ ನಮಗೆ ಹುಲಿಗಳ ರೀತಿಯಲ್ಲಿ ಈ ವೇದಿಕೆಗೆ ಬಂದು ಸೇರಿದ್ದಾರೆ. ಒಂದು ಜೋರಾದ ಚಪ್ಪಾಳೆ ಬರ್ಬೋದು, ಯಾಕಂತ ಹೇಳಿದ್ರೆ ನಾವು ಮಂಗಳೂರಿಗರು ಆತಿಥ್ಯಕ್ಕೆ ಹೆಸರುವಾಸಿ ಆದವರು. ಹಾಗಾಗಿ ಅವರನ್ನ ಮತ್ತೊಮ್ಮೆ ಸ್ವಾಗತಿಸ್ತಾ ನಮ್ಮ ಶಾಸಕರು ಡಿ ವೇದವ್ಯಾಸ್ ಕಾಮತ್, ಹಾಗೆ ಅದರ ಜೊತೆಗೆ ನಮ್ಮ ಗೌರವಾಧ್ಯಕ್ಷರು ಶ್ರೀ ಗಿರಿಧರ್ ಶೆಟ್ಟಿ, ಹಾಗೆ ನಮ್ಮ ಅಧ್ಯಕ್ಷರು ಶ್ರೀ ದಿವಾಕರ್ ಪಾಂಡೇಶ್ವರ, ಚೇತನ್ ಕಾಮತ್, ಕಾರ್ಯದರ್ಶಿಗಳು ಇವರೆಲ್ಲರ ಜೊತೆಗೆ ಸೇರಿ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಸಕಲ ಗೌರವಗಳನ್ನು ಅರ್ಪಿಸಿ ಕುಡ್ಲದ ಪಿಲಿಪರ್ಬ ವೇದಿಕೆಗೆ ಅತ್ಯಂತ ಗೌರವದಿಂದ ಹಾಗೆ ಪ್ರೀತಿಯಿಂದ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ತಾವು ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಯಾಗಿರುವಂತದ್ದು ಬಹಳಷ್ಟು ಶಕ್ತಿಯನ್ನು ನೀಡಿದೆ ಸರ್. ಈ ಮೂಲಕವಾಗಿ ಇನ್ನಷ್ಟು ನಮ್ಮ ಕಲೆಯನ್ನ ಬೆಳೆಸುವಲ್ಲಿ, ಉಳಿಸುವಲ್ಲಿ ತಮ್ಮ ಒಂದು ಸಹಕಾರ ಕೂಡ ನಮ್ಮ ಜೊತೆಗೆ ಯಾವ ರೀತಿಯಲ್ಲಿ ಮುಂದೆ ಇದೆಯೋ ಹಿಂದಕ್ಕೂ ಮುಂದಕ್ಕೂ ಕೂಡ ಇದೇ ರೀತಿಯಾಗಿ ಮುಂದುವರಿಲಿ ಅಂತ ನಾವು ಆಶಿಸ್ತೀವಿ.
ಸೇನೆಯ ಕಾರ್ಯವನ್ನ ನಿರ್ವಹಿಸಿ ಸೇವಾ ಕಾರ್ಯವನ್ನ ಮಾಡಬೇಕು ಅನ್ನುವಂತಹ ದೃಷ್ಟಿಯೊಂದಿಗೆ ನಾನು ಹುಟ್ಟಿದಂತಹ ಮಣ್ಣಿನ ಕಂಪನ್ನ ಇಡೀ ವಿಶ್ವಕ್ಕೆ ಸಾರಬೇಕು, ಅಭಿವೃದ್ಧಿಯನ್ನ ಮತ್ತಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರಿಗೆ ನಾವು ಆತ್ಮೀಯ ಸ್ವಾಗತವನ್ನ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದ ಪರವಾಗಿ, ನಮ್ಮ ಎಲ್ಲ ಸೇರಿರುವಂತಹ ಮಂಗಳೂರಿನ ಪ್ರತಿಯೋರ್ವ ಪ್ರಜೆಯ ಪರವಾಗಿ ಅತ್ಯಂತ ಗೌರವದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೆ ಅದೇ ರೀತಿಯಾಗಿ ಪ್ರಾವಿಡೆಂಟ್ ಫಂಡ್ನ ಕಮಿಷನರ್ ಶ್ರೀ ರಾಜೀವ್ ಮುಖರ್ಜಿ ಸರ್ ವೇದಿಕೆಯಲ್ಲಿದ್ದಾರೆ. ಸರ್, हमने पहले भी कहा था कि ये जो हमारा भागों का खेल है ये सिर्फ इस धरती के लिए, सिर्फ इसी के लिए नहीं है, पर पूरा विश्व में इसका प्रचार होना चाहिए। और हम बहुत ही गर्व मानते हैं कि आप यहाँ पे आए और आप भी हमारे इस बेहतरीन कला के बारे में आपके जगह में भी बात करोगे, तो हम आपका भी तहे दिल से स्वागत करते हैं sir Rajiv Mukherjee sir. Chartered accountant ಸಂಘದ ನಿಕಟಪೂರ್ವ ಅಧ್ಯಕ್ಷರು ಗೌತಮ್ ಪೈ ಅವರು ವೇದಿಕೆಯಲ್ಲಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯ ಸ್ವಾಗತವನ್ನ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನ ರಿಜಿಸ್ಟರ್ಡ್ ಇದರ ಪರವಾಗಿ ನಾವು ಅರ್ಪಿಸ್ತಾ ಇದ್ದೀವಿ. ಭಾರತೀಯ ಜನತಾ ಪಾರ್ಟಿಯ ಜಿಲ್ಲೆಯ ಅಧ್ಯಕ್ಷ ಸ್ಥಾನವನ್ನ ವಹಿಸಿಕೊಂಡು ನಮ್ಮಂಥ ಯುವಕರನ್ನ ಸದಾ ತನ್ನೊಟ್ಟಿಗೆ ಜೊತೆಗೆ ಕರೆದುಕೊಂಡು ಹೋಗುವಂತಹ ನಾಯಕರು, ನಮ್ಮ ಪ್ರೀತಿಯ ನಾಯಕರು ಶ್ರೀ ಸತೀಶ್ ಕುಂಪಲ ಇವರಿಗೂ ಕೂಡ ಅತ್ಯಂತ ಗೌರವದ ಸ್ವಾಗತವನ್ನ ನಾವು ಈ ವೇದಿಕೆಯಲ್ಲಿ ಅವರಿಗೆ ಸ್ವಾಗತವನ್ನು ಕೋರಿ ಬರಮಾಡಿಕೊಳ್ತಾ ಇದ್ದೇವೆ. ಕಲೆ, ಸಂಸ್ಕೃತಿ, ಆಚಾರ ವಿಚಾರ, ಈ ಮಣ್ಣಿನ ಕಂಪು ಇದನ್ನ ಉಳಿಸಿರುವಲ್ಲಿ ಕಲ್ಕೂರ ಪ್ರತಿಷ್ಠಾನದ ಒಂದು ಬಹಳ ದೊಡ್ಡ ಸೇವೆಯು ಕೂಡ ಇದೆ. ಪ್ರದೀಪ್ ಕುಮಾರ್ ಕಲ್ಕೂರ್ ಅವರಿಗೆ ಅತ್ಯಂತ ಗೌರವದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಕೆನರಾ ಶಿಕ್ಷಣ ಸಮೂಹ ಸಂಸ್ಥೆಗಳ ಅಧ್ಯಕ್ಷರು, ಉದ್ಯಮಿಗಳು ಡಿ ವಾಸುದೇವ್ ಕಾಮತ್ ಅವರು ವೇದಿಕೆಯಲ್ಲಿದ್ದಾರೆ. ಅವ್ರಿಗೂ ಕೂಡ ನಾವು ಅವರದೇ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಕಾರ್ಯಕ್ರಮಕ್ಕೆ ಬರೀ ವೀಕ್ಷಕರಾಗದೆ ಅವರು ಪ್ರೋತ್ಸಾಹಕರಾಗಿ ಕೂಡ ದೊಡ್ಡ ಮಟ್ಟಿನ ಸಹಕಾರವನ್ನು ನೀಡಿದ್ದಾರೆ. ಇಲ್ಲಿ ಯಾವ ವ್ಯವಸ್ಥೆ ಕಡಿಮೆ ಆದ್ರೂ ಕೂಡ ಅಣ್ಣ ತಮ್ಮಂದ್ರೆ ಇಬ್ಬರು ಇದ್ದಾರೆ, ಹಾಗಾಗಿ ನಮಗೆ ಯಾವುದೇ ಭಯ ಇಲ್ಲ. ವೇದಿಕೆಯಲ್ಲಿರುವಂತಹ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ ತಾವು ನಮ್ಮೆಲ್ಲರನ್ನ ಉದ್ದೇಶಿಸಿ ಒಂದೆರಡು ಮಾತನ್ನ ಆಡಬೇಕು ಅಂತ ನಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀವಿ ಸರ್.
ಇಲ್ಲಿ ನೆರೆದಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಸಮಸ್ತ ಜನತೆಗೆ ನವರಾತ್ರಿಯ ಹಾಗೂ ದಸರಾ ಹಬ್ಬದ ಶುಭಾಶಯಗಳು.
ಇಂಥ ಒಂದು ಕಾರ್ಯಕ್ರಮಕ್ಕೆ ಆ, ಮೊದಲನೇದಾಗಿ ಎಲ್ಲ ಕಾರ್ಯಕ್ರಮದ ಆಯೋಜಕರು ನನಗೆ ಆಹ್ವಾನ ನೀಡಿದಾಗ ನಾರ್ಮಲಿ ಕಾರ್ಯಕ್ರಮ ಹೇಗೆ ಹೇಗಿರುತ್ತೆ ಅಂತ ಕೇಳೋದು ಒಂದು ರೂಢಿ. ಸೊ ನಾನು ಯಾರನ್ನೇ ಕೇಳಿದ್ರು ಒಂದು ಹೇಳಿದ್ದು, ಕಾರ್ಯಕ್ರಮಕ್ಕೆ ನೀವು ಹೋದ್ರೆ ಗೊತ್ತಾಗುತ್ತೆ ಸರ್, ಇಂಥ ಅಜ್- ವಿಜೃಂಭಣೆಯಿಂದ ನಡೆಯುವಂಥ ಕಾರ್ಯಕ್ರಮಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದಾವೆ ಅಂದ್ರೆ ಅದು ಇದು ಒಂದು ಅಂತ. ಅದಕ್ಕೇನೆ ನಾನು ಹೇಳಿದೆ, ಎಷ್ಟೇ ತಡವಾದ್ರೂ ಪರವಾಗಿಲ್ಲ, ಖಂಡಿತ ಬರ್ತೀನಿ ಅಂತ ಹೇಳಿ ಅದೇ ರೀತಿ ಬಂದಿದ್ದೀನಿ. ಹಾಗೂ ಇವರ ಒಂದು ಏನು ಆ, ಕುಣಿತ ನಾವು ಇಲ್ಲಿ ನೋಡಿದೆ, ಬಹಳ ಖುಷಿ ಆಯಿತು. ನಾನು ಚಿಕ್ಕಮಂಗ್ಳೂರಿನಲ್ಲೆಲ್ಲ ಸ್ವಲ್ಪ ನೋಡ್ತಿದ್ದೆ, ಬಟ್ ಇಷ್ಟು ದೊಡ್ಡದಾಗಿ ಅಲ್ಲಿ ಇದು ಮಾಡ್ತಾ ಇರಲಿಲ್ಲ. ಇಂಥ ಒಂದು ಆ, ಕುಣಿತನ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ವೇದಿಕೆ ಮೇಲೆ ಪರ್ಫಾರ್ಮೆನ್ಸ್ ಮಾಡಿರುವಂಥ ಎಲ್ಲ ತಂಡಗಳಿಗೂ ನಾನು ಶುಭ ಹಾರೈಸಿ, ಒಳ್ಳೆ ಆ, ಮನರಂಜನೆ ನೀಡಿದಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. Thank you.
ಧನ್ಯವಾದಗಳು ಸರ್. ಇದೇ ರೀತಿಯಾಗಿ ತಮ್ಮ ಸಹಕಾರ ನಮ್ಮ ತಂಡದ ಜೊತೆಗೆ ಇರಲಿ ಅಂತ ನಾವು ಕೇಳಿಕೊಳ್ತಾ, ನಮ್ಮ ಸಂಸದರು ವೇದಿಕೆಯಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಬರಬೇಕು. ಬಹುಶಃ ಭಾರತದ ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನ ಸಾರಿದ್ರು, ನಾವು ಯಾವುದೇ ರೀತಿಯಾಗಿ ಕೂಡ ಉಗ್ರ ರೀತಿಯ ಯಾವುದೇ ವರ್ತನೆಗಳನ್ನು ಸಹಿಸುವಂತವರಲ್ಲ ಅಂತ. ಸೊ ಇಂಟಾಲರೆನ್ಸ್ ಟುವರ್ಡ್ಸ್ ಟೆರರಿಸಂ ಆ ಮೆಸೇಜ್ ಅನ್ನ ಇಡೀ ನಮ್ಮ ಭಾರತ ದೇಶದಲ್ಲಿರುವಂತಹ ಅಷ್ಟು ಸಂಸದರಲ್ಲಿ ಒಂದು ಐದರಿಂದ ಒಂಬತ್ತು ಜನರ ತಂಡ ವಿಶ್ವಕ್ಕೆ ಹೋಗಿದೆ. ಅದರಲ್ಲಿ ನಮ್ಮ ಮಂಗಳೂರಿನ ಸಂಸದರಿದ್ದಾರೆ ಅಂತ ಹೇಳಿದ್ರೆ ನಾವು ಹೆಮ್ಮೆಯಿಂದ ಚಪ್ಪಾಳೆಯನ್ನು ತಟ್ಟಬೇಕು. ನಮ್ಮ ಧ್ವನಿ ವಿಶ್ವಕ್ಕೆ ಸಾರುವಂತ ಸಂಸದರ ವೇದಿಕೆ ಇದ್ರೆ ನಿಮ್ಮ ಧ್ವನಿ ಜೋರಾಗಿ ಕೇಳಬೇಕು ಅಂತ ನಾವು ಕೇಳಿಕೊಳ್ತಾ ಇದ್ದೇವೆ ಸರ್.
ಭಯಂಕರ ಆಗಿದೆ. ಮಾತೆರೆಗ್ಲ ಸುಲ್ಮೇಲೆ ಏನು ಕಾಂಡೆ ಅವರ ಪಾತೆರ್ದ ಅಂಚಾದ್ರೆ ಏನ್ ಪಣ್ಣಿ ವೇದವ್ಯಾಸರ ಪಿರೋರ ಪಾತೆರ್ನ ಬೊರ್ಚಿ ಪಿರೋರ ಪಿಲಿತ ಆ, ಗೊಬ್ಬು ತೂಕ ಅಂತ. ಅಂಚಾದ್ರೆ ವಿಶೇಷವಾದ ಪ್ರತಿ ವರ್ಷದ ಲೆಕ್ಕನೆ ಈ ವರ್ಷಲ ಬಾರಿ ಪೊರ್ಲುಡು ಆ, ಕೂಟನ ಆಯೋಜನೆ ಮಂತಿನ ನಮ್ಮ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಪ್ರತಿಯೊಂಜಿ ಸದಸ್ಯರುಗಳ ವಿಶೇಷವಾದ ಅಭಿನಂದನೆ ಮಂತೊಂದು ನಮ್ಮ ಶಾಸಕರನ್ನ ವೇದವ್ಯಾಸ ಕಾಮತ್ರೆಗಳ ಪಿರೋರ ವಿಶೇಷವಾದ ಅಭಿನಂದನೆ. ಈ ಕೂಟದ ಪಾಲ್ಪಡೆದಿನ ಪ್ರತಿಯೊಂಜಿ ಜವನಿರ್ನ ತಂಡಗ್ಲ ಅಪ್ಪೆ ಉಲ್ಲಾಲ್ ದಿನ ಆಶೀರ್ವಾದ ಉಪ್ಪಡಂದು ಈ ಸಂದರ್ಭದ ಪ್ರಾರ್ಥನೆ ಮಂತಂದು ನಿಕ್ಲೆ ಮಾತೆರೆಗ್ಲ ನವರಾತ್ರಿದ ಬೊಕ್ಕ ಮಾರ್ನೆಮಿದ ದಸರಾ ಪರ್ಬದ ಶುಭಾಶಯಲನ್ನು ಪಿರರ ಸಲ್ಲಿಕೆ ಬಂತಂದು ಮಾತೆರೆಗ್ಲ ಎಡ್ಡಾವಡ್. ಜೈ ಹಿಂದ್, ಜೈ ಶ್ರೀರಾಮ್.
ಸೊಲ್ಮೆಲು ಸರ್. ಅಂಚನೆ ಈ ವೇದಿಕೆಯಲ್ಲಿ we have the presence of the Provident Fund Commissioner Rajiv Mukherjee ji. आपका हम तहे दिल से स्वागत करते हैं सर. कैसा लगा? ऐसे शेरों को सिर्फ हम टीवी में देखते हैं या जू में देखते हैं या कैलेंडर में देखते हैं, यहाँ नाचते हुए देख रहे हैं आप, कैसे लगा हमारा ये?
सबसे पहले सबसे पहले नमस्कार आप सबको। आज के जो शुभ शाम है, जो है नवरात्रि तरह दशहरा के जो है आप सबको जो अग्रिम जो है शुभेच्छा। मैं पहली बार जो है अभी अप्रैल में इस मैंगलोर दक्षिण कन्नड़ डिस्ट्रिक्ट का मुझे पोस्टिंग मिला है और ये आज ये जो फंक्शन है टाइगर डांस जो है मुझे पहली बार देखने का मौका मिला है। मैं बहुत बहुत मैं बहुत बहुत ऑर्गेनाइजर स्पेशली जो वेद व्यास कामाजी और ऑनरेबल एम एल ए है उनको बहुत बहुत धन्यवाद देता हूँ। इतना बढ़िया सा फंक्शन इन्होंने ऑर्गेनाइज किया है। हमें एक चीज़ भूलना नहीं चाहिए, जो हमारी संस्कृति, जो कन्नड़ा की संस्कृति, दक्षिण कन्नड़ा की संस्कृति अति अति सुंदर और मधुर है। ये जो इस तरह का जो फंक्शन ऑर्गेनाइज करने से जो क्या होता है, हमारे संस्कृति जो आज के नवयुवक नए बच्चे इनको प्रेरणा मिलता है, जो जो हमारे संस्कृति जो कितना कितना गहरा है और कितना अच्छा ही है उसमें। हम लोग जो है आज के ज़माने में जो आधुनिक नृत्य और गान से जो है हमारे संस्कृति को भूल जाते हैं। तो इस तरह का जो फंक्शन जो ऑर्गेनाइजर ने अरेंजमेंट किया है, इससे जो है हमारे संस्कृति को बहुत बहुत आ, आगे प्रगति मिलता है, लोगों का जो है इसका जो है सोचने का मौका मिलता है। तो बहुत बहुत ऑर्गेनाइजर को। और इस अवसर में मैं जो है हमारे जो करीब जो है हमारे जो एमपी सर है वो भी आए हुए हैं, हमारे जो है डीसी या दर्शन सर जी वो भी आए हुए हैं, इनको भी जो है मैं बहुत बहुत बधाई देता हूँ आने के लिए। जो है बहुत बहुत अच्छा लगा उनसे दोबारा मिलके जो है। और आप सबको स्पेशली मैंगलोर शहर के सभी लोगों को जो है मेरा मेरा बहुत बहुत प्यार और बड़ों का मेरा प्रणाम, बहुत बहुत धन्यवाद, thank you.
आपका भी हम तहे दिल से धन्यवाद कहते हैं सर, क्योंकि आप जो यहाँ पे आए ये तो एक हमारी एक साक्षी है कि ये सिर्फ इस धरती के लिए नहीं पर पूरा विश्व में ये ऐसे ही गूंजेगा। ಪ್ರದೀಪ್ ಕುಮಾರ್ ಕಲ್ಕೂರ್ ಅವರು ವೇದಿಕೆಯಲ್ಲಿದ್ದಾರೆ, ಅವ್ರಿಗೊಂದು ಜೋರಾದ ಚಪ್ಪಾಳೆಯ ಸ್ವಾಗತವನ್ನ ಕೋರಬೇಕು. ಕೃಷ್ಣ ವೇಷವನ್ನ ಪ್ರತಿ ಮನೆ ಮನೆಯಲ್ಲೂ ನಾವು ಇವತ್ತು ಆಚರಿಸ್ತಾ ಇದ್ದೇವೆ ಅಂತ ಅದರಲ್ಲಿ ನಿಮ್ಮ ಒಂದು ದೊಡ್ಡ ಸಹಕಾರ ಇದೆ. ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತನಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ ಸರ್.
ನಾವು ತುಳುವರು ಅನುಷ್ಠಾನದಲ್ಲಿ ಗಟ್ಟಿ ಕನ್ನಡಿಗರು, ರಾಷ್ಟ್ರಾಭಿಮಾನ ದೇಶಾಭಿಮಾನದಲ್ಲಿ ಅಗ್ರಗಣ್ಯರು. ಅದರ ಅನಾವರಣದ ಪುಟ್ಟ ಸ್ವರೂಪ ನಮ್ಮ ಕಲೆ ಸಂಸ್ಕೃತಿ ಇದು. ಯಾದೇವಿ ಸರ್ವಭೂತೇಶು ಶಕ್ತಿ ರೂಪಣೆಯ ನೆಲೆಯಲ್ಲಿ ಹುಲಿಯ ರೂಪದಲ್ಲಿ ನಮಗೆ ಇಲ್ಲಿ ಪ್ರದರ್ಶಿತವಾಗಿದೆ. ನಾನಿಷ್ಟೇ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ, ಸಂಸದರಿದ್ದಾರೆ, ಜನನಾಯಕರಿದ್ದಾರೆ. ನಮ್ಮ ಈ ಹುಲಿವೇಷ ಮರಕಾಲು ಸಹಿತ ಮುಂದೊಂದು ದಿನ ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಭಾಗವಹಿಸುವಂತೆ ಭಗವಂತ ಅನುಗ್ರಹಿಸಲಿ ಅಂತ ಆ ಮಹಾತಾಯಿಯಲ್ಲಿ ಭಿನ್ನವಿಸುತ್ತಾ, ವೇದವ್ಯಾಸರೇ, ನಾವೆಲ್ಲರೂ ಒಂದೇ, ಒಂದಾಗಿ ಕಲೆ ಸಾಹಿತ್ಯ ಸಂಸ್ಕೃತಿಯನ್ನು ಉಳಿಸೋಣ, ಬೆಳೆಸೋಣ, ನಮ್ಮ ಮನೆಯ ಅಂಗಳದಲ್ಲಿ ಹುಲಿವೇಷಕ್ಕೆ ಪ್ರಾಧಾನ್ಯತೆಯನ್ನು ಕೊಡೋಣ ಅಂತ ಹೇಳ್ತಾ ಶುಭಾಶಯಗಳೊಂದಿಗೆ ವಿರಮಿಸ್ತಾ ಇದ್ದೇನೆ.